ರಾಜ್ಯದ ರೈತರ ಹೆಸರನ್ನ ಹೇಳಿಕೊಂಡು ಸರ್ಕಾರ ಹಾಲಿನ ದರವನ್ನ ಏರಿಕೆ ಮಾಡೋಕೆ ಹೊರಟಿದೆ ಅಂತ ಹೇಳಿ ಕೇಂದ್ರ ಸಚಿವರಾಗಿರುವಂಥ pralhad joshi ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. 2 ತಿಂಗಳು ಪ್ರೋತ್ಸಾಹ ಧನ ಕೊಟ್ಟು ಬಂದ್ ಮಾಡ್ತಾರೆ, ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಬಿಟ್ಟರೆ ಏನನ್ನೂ ಮಾಡ್ತಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ pralhad joshi ಅವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ರೈತರಿಗೆ ಸಹಾಯ ಮಾಡುವ ಹೆಸರಿನಲ್ಲಿ ಹಾಲಿನ ದರವನ್ನು ರಾಜ್ಯ ಸರ್ಕಾರ ಏರಿಕೆ ಮಾಡಿದೆ, ಆದರೆ ಪ್ರೋತ್ಸಾಹ ಧನವನ್ನು 2 ತಿಂಗಳು ಕೊಟ್ಟು ಬಂದ್ ಮಾಡ್ತಾರೆ ಅಂತ ಹೇಳಿ ಕೇಂದ್ರ ಸಚಿವರಾಗಿರುವಂಥ pralhad joshi ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ ಅಂಥೇಳಿ ಪಾಳಿ ಹಚ್ಚಿ ನಿಂತಾರೆ. ಈ ಹಿಂದೆ ಸೀಮೆ ಎಣ್ಣೆಗೆ, ಆನಂತರ ಕೆಲವು ಭಾಳ ದಿವಸದ ಹಿಂದೆ ಡೇರಿ ಹಾಲಿಗೂ ಪಾಳಿ ಹಚ್ತಿದ್ರು. ಆ ಪಾಳಿ ಹಚ್ಚೋದು ಸ್ಥಿತಿ ಇವರಿಗೆ ಬಂದ್ಬಿಟ್ಟದೆ. ಈಗ ಎಲ್ಲರೂ ಪಾಳಿ ಹಚ್ಕೊಂಡು ನಿಂತಾರ. ಮತ್ತು ಒಬ್ಬರಿಗೂ ಕೆಲವರು
ಈ ಹಿಂದೆ ಸೀಮೆಎಣ್ಣೆ ತಗೊಳ್ಳೋಕೆ ಡೈರಿ ಹಾಲಿಗೆ ಸಾಲು ನಿಲ್ತಿದ್ರು. ಈಗ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಾಲು ಹೆಚ್ಚಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರಾಗಿರುವಂಥ pralhad joshi ಅವರು ಈ ರೀತಿಯಾಗಿ ಲೇವಡಿ ಮಾಡಿದ್ರು. ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನಕ್ಕೆ ಭಾರೀ ಪೈಪೋಟಿ ನಡೀತಾ ಇದೆ, ಕಾಂಗ್ರೆಸ್ನಲ್ಲಿ ಕೆಲವರು ಬ್ಲ್ಯಾಕ್ ಟಿಕೆಟ್ ತಗೊಂಡಿದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ pralhad joshi ಅವರು.
ಅಂಥೇಳಿ ಪಾಳಿ ಹಚ್ಚಿ ನಿಂತಾರೆ. ಈ ಹಿಂದೆ ಸೀಮೆ ಎಣ್ಣೆಗೆ, ಆನಂತರ ಕೆಲವು ಭಾಳ ದಿವಸದ ಹಿಂದೆ ಡೇರಿ ಹಾಲಿಗೂ ಪಾಳಿ ಹಚ್ತಿದ್ರು. ಆ ಪಾಳಿ ಹಚ್ಚೋದು ಸ್ಥಿತಿ ಇವರಿಗೆ ಬಂದ್ಬಿಟ್ಟದೆ. ಈಗ ಎಲ್ಲರೂ ಪಾಳಿ ಹಚ್ಕೊಂಡು ನಿಂತಾರ. ಮತ್ತು ಒಬ್ಬರಿಗೂ ಕೆಲವರು ಬ್ಲ್ಯಾಕ್ದಾಗ ಟಿಕೆಟ್ ತಗೊಂಡು ಮುಂದೆ ಹೋಗ್ಬೇಕಂತಾರ. ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ ಅಂಥೇಳಿ ಪಾಳಿ ಹಚ್ಚಿ ನಿಂತಾರೆ. ಈ ಹಿಂದೆ ಸೀಮೆ ಎಣ್ಣೆಗೆ, ಆನಂತರ ಕೆಲವು ಭಾಳ ದಿವಸದ ಹಿಂದೆ ಡೇರಿ ಹಾಲಿಗೂ ಪಾಳಿ ಹಚ್ತಿದ್ರು. ಆ ಪಾಳಿ ಹಚ್ಚೋದು ಸ್ಥಿತಿ ಇವರಿಗೆ ಬಂದ್ಬಿಟ್ಟದೆ. ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.